ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನೀವು ನೋಡ್ತಿದ್ದೀರಾ ಸುಜಾತ ಕನ್ನಡ ಯೂಟ್ಯೂಬ್ ಚಾನಲ್. ಸ್ನೇಹಿತರೆ, ನಾನು ಗುರುವಾರ ಗುರುಪೂರ್ಣಿಮೆ ಇತ್ತಲ್ವ, ಸೊ ಹಂಗಾಗಿ ರಾಯರ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಮತ್ತು ನಾನು ಏಳು ಗುರುವಾರ ಸಂಕಲ್ಪ ಮಾಡಿದ್ದೆ, ಏಳು ಗುರುವಾರ ರಾಯರ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಗುರುವಾರನೇ ಗುರುಪೂರ್ಣಿಮೆ ಬಂದಿರೋದ್ರಿಂದ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು ಗುರುವಾರ. ಅವತ್ತು ಸ್ವಲ್ಪ ಬೇಗನೆ ಎದ್ದು ಮನೇಲೆಲ್ಲ ಪೂಜೆ ಮಾಡ್ಕೋತಾ ಇದ್ದೀನಿ. ಬಾಗಿಲೆಲ್ಲ ಒರೆಸ್ಬಿಟ್ಟು ರಂಗೋಲಿ ಹಾಕ್ಕೊಂಡಿದ್ದೀನಿ. ರಂಗೋಲಿ ಹಾಕ್ಬೇಕಾದ್ರೆ ಬಾಗಿಲೆಲ್ಲ ಒರೆಸ್ಬೇಕಾದ್ರೆ ಶೇರ್ ಮಾಡೋಕ್ಕಾಗಲ್ಲ, ಯಾಕೆ ಅಂತ ಅಂದರೆ ಸ್ಟ್ಯಾಂಡ್ ಇಲ್ಲ, ನಾನೇ ಕೈಯಲ್ಲಿ ಹಿಡ್ಕೋಬೇಕು, ವಿಡಿಯೋ ಶೂಟ್ ಮಾಡ್ಕೋಬೇಕು. ಸೊ ಹಂಗಾಗಿ ಮತ್ತು ಯಾರೆಲ್ಲ ಗುರುಪೂರ್ಣಿಮೆಯಲ್ಲಿ ಹೋಗಿದ್ರಿ ದೇವಸ್ಥಾನಕ್ಕೆ ಅಂತ ಕಮೆಂಟ್ ಮಾಡಿ. ಮತ್ತು ಗುರುಪೂರ್ಣಿಮೆಯಲ್ಲಿ ಪ್ರತಿ ವರ್ಷ ಗುರುಪೂರ್ಣಿಮೆ ಅನ್ನೋದು ಬರುತ್ತೆ. ಗುರುಗಳ ಆಶೀರ್ವಾದ ಇದ್ದರೆ ನಮಗೆಲ್ಲರಿಗೂ ಒಳ್ಳೆಯದಾಗೋದು. ಮತ್ತು ಏನೇ ಅಡೆತಡೆ ಇದ್ದರೂ, ಏನೇ ನಮಗೆ ಗುರುಬಲ ಇಲ್ಲ ಅಂದರು ಅಥವಾ ಅದು ಇದು ಕ ಜಾತಕದಲ್ಲಿ ನಮಗೆ ಅದು ಇದು ಸರಿ ಇಲ್ಲ, ಟೈಮ್ ಸರಿ ಇಲ್ಲ ಅಂದರೆ ರಾಯರ ದೇವಸ್ಥಾನ ಅಥವಾ ದತ್ತಾತ್ರೇಯ ಅಥವಾ ಸಾಯಿಬಾಬಾ ಈ ಥರ ಗುರುಗಳಲ್ವ ಅವರು, ಈ ಥರ ದೇವಸ್ಥಾನಕ್ಕೆ ಹೋಗಿ ಬಂದರೆ ತುಂಬ ಒಳ್ಳೆಯದು. ನೆಕ್ಸ್ಟು ನಾನು ಮನೆ ಕೆಲಸ, ದೇವಸ್ಥಾನಕ್ಕೆ ಹೋಗಬೇಕು ಅಂತ ಬೇಗ ಬೇಗ ತಿಂಡಿ ಮನೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಬಿಸಿಬೇಳೆಭಾತ್ ಮಾಡ್ಕೋತಿದ್ದೆ ಅವತ್ತು. ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ, ಅದು ಬೇಗ ಆಗುತ್ತೆ ಮತ್ತು ಮಾಡೇ ಇರಲಿಲ್ಲ, ತರಕಾರಿ ಬೇರೆ ಜಾಸ್ತಿ ಇತ್ತು ಅಂತ ಹೇಳ್ಬಿಟ್ಟು ತಿಂಡಿ ಬಿಸಿಬೇಳೆಭಾತ್ ಮಾಡ್ತಿದ್ದೀನಿ. ನಾನೇನು ತಿನ್ನೋಕ್ಕೆ ಹೋಗಲ್ಲ, ಮಕ್ಕಳಿಗೆ ಮನೆಯವರಿಗೆ ಮಾಡಿಟ್ಬಿಟ್ಟು ನಾನು ಅಲ್ಲೇ ದೇವಸ್ಥಾನಕ್ಕೆ ಬೆಳಗ್ಗೆನೇ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಲ್ಲಿ ದೇವಸ್ಥಾನದಲ್ಲೇ ಪ್ರಸಾದ ಸಿಗುತ್ತೆ ಅಂತ ಹೇಳ್ಬಿಟ್ಟು ತಿಂಡಿ ಏನು ಮಾಡಿದೆ, ಹಾಗೆ ಸ್ನಾನ ಎಲ್ಲ ಮಾಡಿಕೊಂಡು ಮನೆಯಲ್ಲಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ತಿಂಡಿ ರೆಡಿ ಮಾಡ್ತಾಯಿದ್ದೀನಿ. ಈ ಥರ ಆಗಿತ್ತು, ಚೆನ್ನಾಗಾಗಿತ್ತು ಬಿಸಿಬೇಳೆಭಾತು. ಸ್ವಲ್ಪ ಖಾರನೂ ಇಲ್ಲ, ತುಂಬ ಖಾರನೂ ಇಲ್ಲ, ತುಂಬ ಇದು ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು ಮನೆಯವ್ರು. ನಾನು ತಿಂದಿಲ್ಲ, ಆಮೇಲೆ ನಾನು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಖಾರ ಇಲ್ಲ ಅಂತಂದರೆ ಮಧ್ಯಾಹ್ನ ಬಂದಮೇಲೆ ಮತ್ತೆ ಅದೇ ಇತ್ತಲ್ವ, ಸ್ವಲ್ಪ ಟೇಸ್ಟ್ ನೋಡಿದೆ, ಚೆನ್ನಾಗಾಗಿತ್ತು ಮಧ್ಯಾಹ್ನ. ಇನ್ನು ಬೆಳಗ್ಗೆ ತಿಂಡಿ ಮಾಡಿರಲಿಲ್ಲ, ಹಾಗೆ ಬೇಗ ಬೇಗ ತಿಂಡಿ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಡೈಲಿ ಮನೆ ಗೂಡ್ಸೋದು ಒರೆಸೋದು ಇದ್ದೇ ಇರುತ್ತೆ. ಹಿಂದಿನ ದಿನ ಸ್ವಲ್ಪ ಗೂಡ್ಸು ಒರೆಸ್ಕೊಂಡಿದ್ದೆ, ಆದರೂ ತಲೆಗೆಲ್ಲ ಸ್ನಾನ ಮಾಡಿ ಎಲ್ಲ ಗೂಡ್ಸು ಒರೆಸ್ಲಿಲ್ಲ ಅಂದರೆ ನಮ್ಗೆ ಹೆಣ್ಮಕ್ಳಿಗೆ ಸಮಾಧಾನ ಆಗಲ್ಲ. ಬೇರೆಯವ್ರಿಗೆ ಏನೋ ಗೊತ್ತಿಲ್ಲ, ನಂಗೆ ತಲೆ ಸ್ನಾನ ಮಾಡಿ ಮನೇಲಿ ಪೂಜೆ ಮಾಡ್ತೀನಿ ವಾರ ಅಂದರೆ ನೆಲ ಒರೆಸಿನೇ ಪೂಜೆ ಮಾಡಬೇಕು. ಮನೆಯವ್ರು ಹಿಂದಿನ ದಿನ ಒರೆಸಿದೆಯಲ್ಲ ಬಿಡು, ಹಾಗೆ ಸ್ನಾನ ಮಾಡಿ ಪೂಜೆ ಮಾಡು ಅಂತಾರೆ. ಮನ್ಸಿಗೆ ಸಮಾಧಾನ ಆಗಲ್ಲ ನಮ್ಮ ಹೆಣ್ಮಕ್ಳಿಗೆ. ಸಿಂಪಲ್ಲಾಗಾದರೆ ಒರೆಸಿ ಸ್ನಾನ ಮಾಡಿಕೊಂಡ್ರೆ ಒಳ್ಳೆಯದು ಅಂತೇಳಿ ಬೇಗ ಬೇಗ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ಈ ನಡುವೆ ನಮ್ಮ ಹಾಸನಲ್ಲಿ ರಾಯರ ಮಠದಲ್ಲಿ ಅಂತೂ ತುಂಬ ರಶ್ಶು ಅಂದರೆ ರಶ್ಶು. ಅಪ್ಪ ದೇವರೇ, ಜನಗಳು ಎಲ್ಲಿಂದ ಬರ್ತಾರೋ ಎಲ್ಲಿರ್ತಾರೋ.
ಎಷ್ಟು ಲೈನ್ ಇವಾಗ ಲೈನ್ ಮಾಡಿದ್ದಾರೆ. ಅವಾಗೆಲ್ಲ ಸುಮ್ಮನೆ ಹಂಗೆ ಹಂಗೆ ಹೋಗಿ ದರ್ಶನ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ಕ್ಯೂ ಪ್ರಕಾರ ಬೇರೆ ಮಾಡಿಬಿಟ್ಟಿದ್ದಾರೆ. ಎಷ್ಟು ಜನ. ಮತ್ತು ಸ್ವಲ್ಪ ಇವಾಗ ಸ್ವಲ್ಪ ದಿನದಿಂದ ಊಟ ಅನ್ನಪ್ರಸಾದ ಬೇರೆ ಮಾಡ್ತಾಯಿದ್ದಾರೆ. ಅವಾಗೆಲ್ಲ ಊಟ ಕೊಡ್ತಾ ಇರಲಿಲ್ಲ, ಊಟ ಬೇರೆ ಕೊಡ್ತಿದ್ದಾರೆ. ಫುಲ್ಲು ರಶ್ ಆಗ್ತಾರೆ ಬೆಳಗ್ಗೆಯಿಂದ. ಇನ್ನೂ ಐದೂವರೆ ಆರು ಗಂಟೆಗೇನೋ ಓಪನ್ ದೇವಸ್ಥಾನ. ಆಗ ಓಪನ್ ಮಾಡಿದ್ರೆ ಮಧ್ಯಾಹ್ನ ಎರಡು ಗಂಟೆಗೆ ಕ್ಲೋಸ್ ಮಾಡ್ತಾರೆ. ಅಲ್ಲಿವರೆಗೂ ಜನ ಯಪ್ಪ ದೇವರೇ, ಕಾಲಿಡೋಕ್ಕಾಗಲ್ಲ. ಮನೇಲೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಎಲ್ಲ ಹೂವೆಲ್ಲ ಮಾಡಿಸ್ಕೊಂಡು ದೀಪ ಹಚ್ಚಾಯಿತು. ನಾನು ದೀಪ ಹಚ್ತಿದ್ದೀನಿ, ತುಪ್ಪದ ದೀಪ ಆರತಿ ಮಾಡ್ಕೋತಾ ಇದ್ದೀನಿ. ತುಪ್ಪದ ದೀಪ ಒಂದು ಹಚ್ಬಿಟ್ರೆ ಒಂದು ಸ್ವಲ್ಪ ಸಮಾಧಾನ. ನಾವು ಗಂಧದ ಕಡ್ಡೀಲಿ ಪೂಜೆ ಮಾಡ್ತೀವಿ ಅಲ್ವಾ, ಆದರೆ ತುಪ್ಪದ ದೀಪದಲ್ಲಿ ನಾವು ತಲೆಗೆಲ್ಲ ಸ್ನಾನ ಮಾಡಿ ವಾರ ಮನೆ ದೇವ್ರ ವಾರ ಅಥವಾ ವಾರ ಅಥವಾ ಏನಾದರೂ ವ್ರತ ಮಾಡ್ತಾಯಿರ್ತೀವಿ ಸಂಕಲ್ಪ ಮಾಡಿಕೊಂಡು ಅಂದರೆ ತುಪ್ಪದ ದೀಪ. ಇವಾಗ ತುಪ್ಪ ದೀಪಗಳಿಗೆ ಹಾಕಿ ಹಚ್ಚೋಕ್ಕಾಗಲ್ಲ ಅನ್ನೋರು ಈ ಥರ ಹೂ ಬತ್ತಿನಲ್ಲಾದರೂ ತುಪ್ಪದ ದೀಪ ಮಾಡ್ಕೊಂಡು ದೇವರಿಗೆ ಆರತಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಮತ್ತು ಮಾಡಿ ಕೂಡ ಚೆನ್ನಾಗಿರುತ್ತೆ, ಒಳ್ಳೇದು ಕೂಡ ಅಂತ ಹೇಳ್ತಾ ನೆಕ್ಸ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೊರಡ್ತೀನಿ ದೇವಸ್ಥಾನಕ್ಕೆ. ಆಗಲೇ ನಾನು ಪೂಜೆ ಮಾಡಬೇಕಾದ್ರೆ ಬೇಗನೆ ಪೂಜೆ ಮಾಡಿದೆ. ಗುರುಪೂರ್ಣಿಮೆ ದಿನ ಆಗಲೇ ಒಂಬತ್ತು ಮುಕ್ಕಾಲು ಹತ್ತು ಗಂಟೆ ಆಗಕ್ಕೆ ಬಂದಿತ್ತು. ಬೇಗ ಹೋದರೆ ಬೇಗ ದರ್ಶನವೂ ಆಗಿಬಿಡುತ್ತೆ. ಮತ್ತು ಕ್ಯೂ ಜಾಸ್ತಿ ಹೋಗ್ತಾ ಹೋಗ್ತಾ ಜನ ಇನ್ನೂ ಜಾಸ್ತಿ ಆಗಿಬಿಡ್ತಾರೆ ಅಂತ ಸ್ವಲ್ಪ ಮನೇಲಿ ಬೇಗ ಪೂಜೆ ಮಾಡಿಕೊಂಡು ಹೊರಟೆ ನಾನು. ನೀವು ಪೂಜೆ ಮಾಡ್ಬೇಕಾದ್ರೆ ಯಾವಾಗಲೂ ಪೂಜ್ಯ ರಾಘವೇಂದ್ರ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನುವೆ ಅಂತ ಹೇಳ್ಕೊಂಡು ಪೂಜೆ ಆರತಿ ಮಾಡ್ತಾ ಇರ್ತೀನಿ ನಾನು. ರಾಯರಿಗೆ ತುಪ್ಪದ ಆರತಿ ಮಾಡಬೇಕಾದ್ರೆ ಈ ಮನ್ ಈ ಮಂತ್ರನ ಹೇಳ್ಕೊಂಡು ಆರತಿ ಮಾಡಿದ್ರೆ ಸಾಕು. ರಾಯರಿಗೆ ಬೇರೆ ಆ ಮಂತ್ರ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಆ ಮಂತ್ರ ಹೇಳ್ಕೊಂಡು ತುಪ್ಪದ ಆರತಿ ಮಾಡಿದ್ರೆ ಸಾಕು. ನೋಡಿರಿ ಕಿವಿ ದೇವಸ್ಥಾನಕ್ಕೆ ಬಂದೆ, ಮನೇಲಿ ಪೂಜೆ ಮುಗಿಸ್ಕೊಂಡು. ಎಷ್ಟು ಕಿವಿದ್ದಾರೆ ನೋಡಿರಿ, ಅಪ್ಪ ದೇವರೇ. ಅವಾಗೆಲ್ಲ ಹಂಗೆ ತುಂಬ್ಕೊಬಿಡ್ತಾಯಿದ್ರು, ಇವಾಗ ಸ್ವಲ್ಪ ಕ್ಯೂ ಸೆಕ್ಷನ್ ಮಾಡಿರೋದ್ರಿಂದ ಒಳ್ಳೆಯದಾಗಿದೆ. ಫುಲ್ ಒಂದು ಕಡೆ ಪ್ರಸಾದಕ್ಕೆ ಹೋಗ್ತಿದ್ದಾರೆ, ಒಂದು ಕಡೆ ರಾಯರ ದರ್ಶನಕ್ಕೆ ಹೋಗ್ತಿದ್ದಾರೆ. ಜಾಗನೇ ಸಾಕಾಗ್ತಿಲ್ಲ ಅಲ್ಲಿ, ಅಷ್ಟು ಫುಲ್ ಲೈನ್ಗಳು, ಯಾವ್ಯಾವ ಲೈನು ಯಾವ ಕಡೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ. ಅಷ್ಟೊಂದು ಜನ ಅಂದರೆ ಜನ. ಮುಂಚೆಲ್ಲ ಇಷ್ಟು ರಶ್ ಆಗ್ತಿರಲಿಲ್ಲ, ಈ ನಡುವೆ ತುಂಬ ರಶ್ ಆಗ್ತಿದ್ದಾರೆ ರಾಯರ ಮಠಕ್ಕೆ ಅಂತೂ. ಹಾಗೆ ರಾಯರು ಕೂಡ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರೂ ರಾಯರ ದರ್ಶನ ಮಾಡಲಿ. ನಾವು ಮಂತ್ರಾಲಯಕ್ಕೆ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾನೆ ಇದ್ದೀವಿ, ಯಾಕೋ ಹೋಗೋಕ್ಕೆ ಆಗ್ತಾಯಿಲ್ಲ, ಆ ಸಮಯ ಕೂಡ ಬರ್ತಾಯಿಲ್ಲ. ಹಂಗಾಗಿ ನಾನು ಅವಾಗವಾಗ ಇಲ್ಲೇ ಹಾಸನಲ್ಲಿ ನಮ್ಮ ಎಮ್ ಜಿ ರೋಡಲ್ಲಿ ಬರುತ್ತೆ ರಾಯರ ಮಠ, ಅಲ್ಲಿಗೆ ಹೋಗ್ತಾ ಇರ್ತೀನಿ ಅವಾಗವಾಗ. ಈ ಸರಿ ತುಂಬ ತಿಂಗ್ಳಿಗೊಂದ್ಸರಿ ಎರಡು ತಿಂಗ್ಳಿಗೊಂದ್ಸರಿ ಹೋಗ್ತಿದ್ದೆ. ಇವಾಗ ಏಳು ಗುರುವಾರ ಹೋಗಬೇಕು ಅಂದ್ಬಿಟ್ಟು ಪ್ರತಿ ಗುರುವಾರನೂ ಹೋಗ್ತಾಯಿದ್ದೀನಿ. ಗುರು ಗುರುವಾರ ತುಂಬಾ ರಶ್ ಆಗ್ತಾರೆ ಮಾತ್ರ. ಬೆಳಗ್ಗೆನೇ ಬೇಗನೆ ಹೋಗ್ಬಿಟ್ರೆ ರಶ್ ಇರಲ್ಲ ಅಷ್ಟು. ಒಂದು ಹತ್ತು ಗಂಟೆ ಮೇಲಂತೂ ಫುಲ್ಲು ರಶ್ ಆಗಿ ಹೋಗ್ಬಿಡ್ತಾರೆ. ಇನ್ನು ಅಲ್ಲಿ ನೆಕ್ಸ್ಟು ರಾಯರ ದರ್ಶನ ಎಲ್ಲ ಮಾಡಿಕೊಂಡು ಅಕ್ಷತೆ ಮಂತ್ರಾಕ್ಷತೆ ಮತ್ತು ಕಳಸ ಕರೆ ಕೊಟ್ಟರು. ಮತ್ತು ಮೂರು ರೌಂಡ್ ಪ್ರದಕ್ಷಿಣೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅಲ್ಲೇ ತೀರ್ಥ ಎಲ್ಲ ತೊಗೊಂಡು ಬಂದ್ವಿ ಆಚೆ.
ಅಲ್ಲಿ ತುಂಬ ಜನ ಕಲ್ಸಕ್ಕರೆ, ಅಕ್ಕಿ, ಬೇಳೆ, ಕುಂಬಳಕಾಯಿ, ನಮ್ಮಿಷ್ಟ, ನಮಗೆ ಏನು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವೇನಾದರೂ ಕೊಡ್ಬೋದು ಸಂಕಲ್ಪ ಮಾಡಿಕೊಂಡು. ಮತ್ತು ಕೆಲವರು ತುಪ್ಪದ ಆರತಿ, ಇದು ತುಪ್ಪದ ದೀಪ, ಬೆಲ್ಲದ ಆರತಿ ಎಲ್ಲ ಮಾಡಿದ್ದಾರೆ. ಗುರು ಗುರುವಾರ ಸಂಕಲ್ಪ ಮಾಡಿರ್ತಾರೆ, ಹಾಗಾಗಿ ತುಪ್ಪದ ಆರತಿ ಎಲ್ಲ ಮಾಡಿ ಮಾಡ್ಬೋದು ಅಲ್ಲಿ.
ಇದಾಗಿತ್ತು ನನ್ನ ಪುಟ್ಟ ವಿಡಿಯೋ.
ನಾನು ಒಂದ್ಸರಿನೂ ಮಾಡಿಲ್ಲ, ಮಾಡಬೇಕು.
ಇಷ್ಟೊತ್ತು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ thank you so much.
ಅಲ್ಲಿ ಹೆಜ್ಜೆ ನಮಸ್ಕಾರ ಎಲ್ಲ ಹಾಕ್ತಾ ಇರ್ತಾರೆ. ರಶ್.